ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ದೇವರು ನಿಮ್ಮ ಎಲ್ಲರ ಪ್ರಾರ್ಥನೆಯನ್ನು ಕೇಳುತ್ತಾ ಇದ್ದಾರೆ. ನೀವೆಲ್ಲರೂ ಪ್ರಾರ್ಥನೆ ಮಾಡಲು ಶುರು ಮಾಡಿದ್ದನ್ನು ದೇವರು ನೋಡುತ್ತಾ ಇದ್ದಾರೆ. ಇಂದು ಕೂಡ ನಾವು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳು 10ನೇ ಅಧ್ಯಾಯ 1, 2, 3 ವಾಕ್ಯಗಳನ್ನು ಓದಿಕೊಳ್ಳೋಣ. ಕೈಸರೈಯದಲ್ಲಿ ಇತಾಲ್ಯದ ಪಟಾಲಮೆನಿಸಿಕೊಳ್ಳುವ ಒಂದು ಪಟಾಲಮಿನ ಶತಾಧಿಪತಿಯಾದ ಕೊರ್ನೇಲಿಯು ಎಂಬ ಒಬ್ಬ ಮನುಷ್ಯನಿದ್ದನು. ಅವನು ಭಕ್ತನು, ತನ್ನ ಮನೆಯವರೆಲ್ಲರ ಸಹಿತವಾಗಿ ದೇವರಿಗೆ ಭಯಪಡುವವನೂ ಆಗಿದ್ದು ಜನರಿಗೆ ಬಹಳವಾಗಿ ದಾನ ಧರ್ಮ ಮಾಡುತ್ತಾ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಹಾಲೆಲೂಯ. ಇಲ್ಲಿ ಇವನ ಸ್ವಭಾವಗಳು ಹಲವಾರು. ಅವನು ಭಕ್ತನು, ದೇವರಿಗೆ ಭಯಪಡುವವನು, ಜನರಿಗೆ ಬಹಳವಾಗಿ ದಾನ ಧರ್ಮ ಮಾಡುವವನು, ಮಾತ್ರವಲ್ಲದೆ ಮುಖ್ಯವಾಗಿ ನಿತ್ಯವೂ ಪ್ರಾರ್ಥನೆ ಮಾಡುವವನಾಗಿದ್ದನು. ಅವನು ಪ್ರಾರ್ಥನೆ ಮಾಡುವವನಾಗಿದ್ದ ಕಾರಣ ಅವನ ಎದುರಿಗೆ ದೇವದೂತರು ಬಂದು ಇಳಿದು ಬಂದು ನಿಂತುಕೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಮಧ್ಯಾಹ್ನದ ಒಂದು ವೇಳೆಯಲ್ಲಿ ನೋಡಿರಿ, ಮುಂದೆ ನಾವು ಓದಿ ನೋಡುವಾಗ ಮಧ್ಯಾಹ್ನದ ಮೇಲೆ ಸುಮಾರು 3 ಗಂಟೆಗೆ ಅವನಿಗೆ ಒಂದು ದರ್ಶನ ಉಂಟಾಗಿ ಒಬ್ಬ ದೇವದೂತನು ತನ್ನ ಬಳಿಗೆ ಬಂದು ಕೊರ್ನೇಲಿಯನೇ ಎಂದು ಕರೆದುದನ್ನು ಅವನು ಪ್ರತ್ಯಕ್ಷವಾಗಿ ಕಂಡನು. ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯ ಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು ದೂತನು ಅವನಿಗೆ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕಾರ್ಥವಾಗಿ ಏರಿ ಬಂದವು. ಹಾಲೆಲೂಯ. ನೋಡಿ, ಆ ಪ್ರಾರ್ಥನೆ ಮಾಡುತ್ತಾ ಇರುವಾಗ ಆ ಪ್ರಾರ್ಥನೆ ದೇವರ ಮುಂದೆ ಹೋಗಿ ದೇವದೂತರನ್ನ ಕರ್ಕೊಂಡು ಬಂದು ಮುಂದೆ ಆಗಬೇಕಾದ ಕಾರ್ಯವನ್ನು, ಮುಂದೆ ತಿಳಿಯಬೇಕಾದ ಕಾರ್ಯವನ್ನು ಕೊರ್ನೇಲಿಗೆ ಎಲ್ಲವೂ ಹೇಳಿಕೊಡಲ್ಪಡುತ್ತಾ ಇದೆ. ಅವನ ಜೀವನದಲ್ಲಿ ಮುಂದುವರಿಕೆ, ಅಭಿವೃದ್ಧಿ ಆಗುತ್ತಾ ಇದೆ. ನೋಡಿ, ದೇವರಿಗೆ ಭಯಪಡುವುದು, ದಾನ ಧರ್ಮಗಳನ್ನು ಕೊಡುವುದು ಎಲ್ಲ ಸುಲಭವಾದ ವಿಷಯವಾಗಿರ್ಬೋದು. ಆದರೆ ನಿತ್ಯವೂ ಪ್ರಾರ್ಥನೆ ಮಾಡುವುದು, ನಿತ್ಯವೂ ಪ್ರಾರ್ಥನೆಯಲ್ಲಿ ನಿರತರಾಗಿರುವುದು ದೊಡ್ಡ ಒಂದು ವಿಷಯವಾಗಿದೆ. ಹಾಲೆಲೂಯ. ಇವತ್ತು ನಾವು ಸಾಧಾರಣವಾಗಿ ದಾನ ಧರ್ಮ ಮಾಡ್ಬೋದು ಅಥವಾ ಪ್ರಸಂಗ ಕೂಡ ಮಾಡ್ಬೋದು, ಆದರೆ ನಿತ್ಯವೂ ಹಾಲೆಲೂಯ ಇವನು ಹೇಳುತ್ತಾ ಇದ್ದಾನೆ, ಮಧ್ಯಾಹ್ನ 3 ಗಂಟೆ, ಸುಮಾರು 3 ಗಂಟೆ ಮಧ್ಯಾಹ್ನದ ಹೊತ್ತಿನಲ್ಲಿ ನಾನು ಯಥಾಪ್ರಕಾರ ಪ್ರಾರ್ಥನೆ ಮಾಡುತ್ತಾ ಇದ್ದಾಗ ದೇವದೂತರು ಇಳಿದು ಬಂದರು. ಹಾಲೆಲೂಯ. ಪ್ರತ್ಯಕ್ಷವಾದರು, ನೇರವಾಗಿ ಬಂದು ಮಾತನಾಡಿದರು. ಇದೇ ಕಾರ್ಯಗಳು, ಇದೇ ಸಂದರ್ಭಗಳು ನಿಮ್ಮ ಜೀವನದಲ್ಲೂ ಕೂಡ ದೇವರು ಕೊಡಲು ಇಷ್ಟಪಡುತ್ತಾ ಇದ್ದಾರೆ. ಹಾಲೆಲೂಯ. ದೇವರಿಗೆ ಭಯಪಟ್ಟು ದಾನ ಧರ್ಮ ಮಾಡಿ ಹಾಲೆಲೂಯ ಭಕ್ತರಾಗಿ ಜೀವನ ಮಾಡುತ್ತಾ ಇದ್ದೀವ. ನಿತ್ಯ ಪ್ರಾರ್ಥನೆ ಮಾಡುವುದನ್ನು ತಂದುಕೊಳ್ಳೋಣ, ವಾಪಸ್ ತಂದುಕೊಳ್ಳೋಣ. ನೋಡಿ, ಅವನ ಟೈಮಿಂಗ್ ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದಾನೆ. 30ನೇ ವಾಕ್ಯ ಕೂಡ ಹೇಳ್ತಾ ಇದೆ. 4 ದಿವಸಗಳ ಹಿಂದೆ ಅವನು ಪೇತ್ರನ ಬಳಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾನೆ. Before 4 days ago I was praying, hallelujah, in my house. ನಾನು ನನ್ನ ಮನೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಮಧ್ಯಾಹ್ನದ ಸಮಯ, 3 ಗಂಟೆಯ ಸಮಯ, ದೇವದೂತನನ್ನು ನೋಡಿದೆ. ಹಾಲೆಲೂಯ.
The angel of the Lord appeared and he gave me this message and he told me to call you. ಅವರೇ ನಿನ್ನನ್ನು ಕರೆ ಕಳಿಸು. ಪೇತ್ರನು ಇಂಥ ಊರಲ್ಲಿದ್ದಾನೆ, ಇಂಥ ಮನೆಯಲ್ಲಿದ್ದಾನೆ, ಆಳು ಕಳುಹಿಸಿ ಅವನನ್ನು ಬರಮಾಡಿಕೋ, ಅವನು ಬಂದು ಹೇಳುತ್ತಾನೆ. ಹಾಲೆಲೂಯ. ಪೇತ್ರನು ಬಂದನು, ಅಭಿಷೇಕದಿಂದ ಎಲ್ಲರೂ ತುಂಬಿಸಲ್ಪಟ್ಟರು. ಹಾಲೆಲೂಯ. ಇವತ್ತು ಇದೇ ರಕ್ಷಣಾ ಕಾರ್ಯ, ಇದೇ ಅಭಿಷೇಕದ ಕಾರ್ಯ ನಿಮ್ಮ ಮನೆಯಲ್ಲಿ, ನಿಮ್ಮ ಕುಟುಂಬದಲ್ಲಿ ನಡೆಯುತ್ತದೆ. ನೀವು ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇರುವಾಗ suddenly an angel will appear, suddenly there will be a breakthrough. ಆ ಮಧ್ಯಾಹ್ನದ ಸಮಯ, ಹಲ್ಲೆಲೂಯ, 3 ಗಂಟೆಯ ಸಮಯ ನೀವು ಪ್ರಾರ್ಥನೆಯಲ್ಲಿ ಇರುವಾಗ, ಹಲ್ಲೆಲೂಯ, ಅವನಿದ್ದನು, ಕೊರ್ನೇಲಿಯು ಇದ್ದನು, ಹೇಳುತ್ತಾ ಇದ್ದಾನೆ ಸಾಕ್ಷಿಯಾಗಿ, ಮಧ್ಯಾಹ್ನ 3 ಗಂಟೆ, ಹಾಲೆಲೂಯ, ಹಾಲೆಲೂಯ, ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಅದೇ ರೀತಿ ನಮ್ಮ ಜೀವನದಲ್ಲಿ ನಿತ್ಯ ಪ್ರಾರ್ಥನೆ, ಹಲ್ಲೆಲೂಯ, 3 ವರ್ತಿ ಮಾಡುವ ಪ್ರಾರ್ಥನೆ. ದೇವರು ಸ್ಪಷ್ಟವಾಗಿ ಹೇಳಿದರು ನನಗೆ, ಹಲ್ಲೆಲೂಯ, ಪ್ರಾರ್ಥನೆಯಲ್ಲಿ ನನ್ನ ಜನರು ಪ್ರಾರ್ಥನೆ ಮಾಡುವವರಾಗಿರುವಾಗ, as they are praying, hallelujah, I will visit them, as they are praying I will work wonders. ಅವರು ಪ್ರಾರ್ಥಿಸುತ್ತಾ ಇರುವಾಗಲೇ ಅದ್ಭುತ ಸೂಚಕ ಕಾರ್ಯಗಳು, ಎಲ್ಲ ಬದಲಾವಣೆಗಳು ನಾನು ತರುತ್ತೇನೆ ಎಂಬುದಾಗಿ. ಆದ್ದರಿಂದಲೇ ಕೊರ್ನೇಲಿಯು ಜೀವನದಿಂದ ನಾವು ಕಲಿತುಕೊಳ್ಳೋಣ. ದೇವರೇ, ನಮ್ಮನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ ಅಪ್ಪ, ನಿತ್ಯ ಪ್ರಾರ್ಥನೆ ಮಾಡುವ ಶಕ್ತಿ ನಮಗೆ ಕೊಡು. ಯಾರ್ಯಾರು ರಾಜ ಬಲ ಇಲ್ಲದೆ ಇದ್ದಾರೋ ಅಂಥವರಿಗೆ ನಿನ್ನ ಪ್ರಾರ್ಥನೆಯ ಬಲ ತುಂಬಲಿ, ದರ್ಶನಗಳು ಉಂಟಾಗಲಿ, ಕಣ್ಣುಗಳು ತೆರೆಯಲ್ಪಡಲಿ. ದರ್ಶನಗಳನ್ನು ನೋಡಲಾರದೆ ಕಣ್ಣುಗಳು ಮುಚ್ಚಲ್ಪಟ್ಟಿದೆಯಾ ಏಸಪ್ಪ, ಈ ಸಮಯದಲ್ಲಿ ಅಂಥ ಕಣ್ಣುಗಳು ತೆರೆಯಲ್ಪಡಲಿ. ದರ್ಶನ ನೋಡುವ ಕಣ್ಣುಗಳು, ದೂತರು ನೋಡುವ ಕಣ್ಣುಗಳು, ನಿನ್ನನ್ನು ನೋಡುವ ಕಣ್ಣುಗಳು ತೆರೆಯಲ್ಪಡಲಿ ಸ್ವಾಮಿ. ಒಬ್ಬೊಬ್ಬರ ಮನೆಯಲ್ಲಿ ನಿನ್ನ ದರ್ಶನಗಳು ಉಂಟಾಗಲಿ ಅಪ್ಪ, ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಕೊರ್ನೇಲಿಯು ಜೀವನದಲ್ಲಿ ನೋಡ್ರಿ, ಬರೀ ದಾನ ಧರ್ಮ ಅಲ್ಲ, ಪ್ರಾರ್ಥನೆ ಕೂಡ ಇತ್ತು. ಹಲ್ಲೆಲೂಯ. ಇವತ್ತು ನಾವು ಕೂಡ ಪ್ರಾರ್ಥನೆ ಮಾಡುವುದನ್ನು ತಂದುಕೊಳ್ಳೋಣ. Let us bring back, hallelujah, the power of prayer and the spirit of prayer. ಅದನ್ನು ಹೊಂದಿಕೊಳ್ಳೋಣ. ದೇವರದನ್ನು ನಮಗೆ ಕೊಟ್ಟು ನಮ್ಮನ್ನು ಈ ವರ್ಷದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡಲು ನಮ್ಮನ್ನು ಉಪಯೋಗಿಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.